ಹುಬ್ಬಳ್ಳಿ ನಗರದಲ್ಲಿ ಕಳ್ಳತನ ಹೆಚ್ಚಾಗಿದ್ದು ದೊಡ್ಡ ದೊಡ್ಡ ಮಾಲ್ಗಳನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಿರುವ ಘಟನೆ ಹುಬ್ಬಳ್ಳಿಯ ಗೋಕುಲ ರೋಡ್ನಲ್ಲಿ ನಡೆದಿದೆ. ಹೌದು, ಇದುವರೆಗೂ ಮನೆಗಳತನ, ಎಟಿಎಂ ಕಳ್ಳತನ ಮಾಡಿರುವ ಪ್ರಕರಣಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲಿ ಖತರ್ನಾಕ್ ಕಳ್ಳಿಯರು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಹಾಕಿರುವಂತಹ ಕಾಪರ್ ವೈರ್ಗಳನ್ನ ಕದಿಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೇಗೆ ಅಂತೀರಾ? ಹುಬ್ಬಳ್ಳಿಯ ಗೋಕುಲ್ ರೋಡ್ನಲ್ಲಿರುವ ಸಾದಿಕ್ ಹಳ್ಳೂರವರ ಮಾಲೀಕತ್ವದಲ್ಲಿರುವ ಸೆಂಚುರಿಯಂ ಮಾಲ್ ಹಿಂಬದಿಯಲ್ಲಿ ಕರೆಂಟ್ ಸಪ್ಲೈಗಾಗಿ ಕಾರಿರೋ ಕಾಪರ್ ವೈರ್ಗಳನ್ನ ಚಿಂದಿ ಆಯೋ ಮಹಿಳೆಯರು ಕದಿಯುತ್ತಿದ್ದಾರೆ. ಪುಟ್ಟ ಮಕ್ಕಳ ಜೊತೆ ಚಿಂದಿ ಆಯುವ ನೆಪದಲ್ಲಿ ಸುಮಾರು 1 ಲಕ್ಷ ಮೌಲ್ಯದ ವೈರ್ಗಳನ್ನ ಕಳ್ಳತನ ಮಾಡಿದ್ದಾರೆ. ಒಂದು ವೇಳೆ ಕಳ್ಳತನ ಮಾಡುವಾಗ ಕರೆಂಟ್ ಶಾಕ್ ಹೊಡೆದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸದ್ಯ ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇವತ್ತು ಬೆಳಗ್ಗೆ 9:30 ಹಂಗೆ ಕಸ ಆರಿಸೋರು ಇರ್ತಾರೆ ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಒಂದು 10 ವರ್ಷ ಹುಡುಗರು. ಅವ್ರು ಬಂದು ಹಿಂದ್ಗಡೆ ನಮ್ದು ಹೈ ಟೆನ್ಷನ್ ವೈರ್ ಐತ್ರಿ ಹಿಂದ್ಗಡೆ, ಅಂದ್ರೆ ಇದು ಬಿಲ್ಡಿಂಗ್ದ ಮೇನ್ ಹಾರ್ಟ್ ಹೇಳ್ಬೋದು ನೀವು ಕರೆಂಟಲ್ಲಿ, ST current. ಅದ್ರೊಳಗೆ ಬಂದು ಅವರು ಕಸ ಆರಿಸಿ ಹೋಗಿ ಕಾಪರ್ ವೈರ್ ಕತ್ತುದು, ಕಳ್ಳತನ ಮಾಡೋದು, ಆ ಥರ ಪ್ರಯತ್ನ ಪಟ್ಟಾರ ಅವರು. ಅದ್ರೊಳಗೆ ನಾವು ಅದು CCTV ಒಳಗೆ ರೆಕಾರ್ಡ್ ಆಗಿ ನೋಡಿ ನಾವು ಇನ್ಫಾರ್ಮ್ ನಮ್ಮ ಅಣ್ಣಾರಿಗೆ ತಿಳಿಸಿದ್ವಿ, ಮತ್ತು ಅವರು ಪೊಲೀಸ್ ಸ್ಟೇಷನ್ ತಿಳಿಸಿದ್ವಿ. ಅದೆಲ್ಲ ನೋಡಿದ್ಮೇಲೆ ಒಂದು ಮೋಸ್ಟ್ಲಿ 1 ಲಕ್ಷ ಮೇಲೆ ಸರ್ ಅಪ್ರಾಕ್ಸಿಮೇಟ್.
ಎಷ್ಟು ಕಾಪರ್ ಕಳ್ತನ ಆಗೈತೆ?
ಇನ್ನೂ ಚೆಕ್ ಮಾಡ್ಬೇಕದು, ಜಾದ ಇರ್ಬೋದು ಅದು ಗ್ಯಾರಂಟಿ.
ಹಾಂ,
ಅದಕ್ಕೆ ಅದೊಂದು ಭಯ ನಮಗೆ. ಅದ್ರೊಳಗೆ ಅವರು ಕಳ್ಳತನ ಮಾಡುವಾಗ ಏನಾದರೂ ರೊಕ್ಕ ಬರ್ತಾವ ಕಳ್ಳ ಮಾಡೋ ಕೈ ಹಾಕಿ ಅವರು ಸುಟ್ಟು ಹೋದರೆ ಪ್ರಾಣಕ್ಕೆ ಅವರು ಹಾನಿಗಾಯ ಆತಂದ್ರೆ ನಮಗೂ ತೊಂದರೆ, ನಮ್ಮ ಬಿಲ್ಡಿಂಗ್ ತೊಂದರೆ, ಅದಕ್ಕೆ ಯಾರು ಜವಾಬ್ದಾರಿ?
ಪ್ರಾಣಕ್ಕೆ. ಹಾಂ,
ಆ ಥರ ಇದ್ದರೆ ನಾ ದಯವಿಟ್ಟು ನಿಮ್ಮ ಮಾಧ್ಯಮದಿಂದ ಎಲ್ಲರೂ ಯಾರಾದ್ರೂ ಪೊಲೀಸ್ ಇಲಾಖೆ ಇರಲಿ, ಯಾರು ಇರಲಿ, ಅದಕ್ಕೆ ಸಂಬಂಧಪಟ್ಟಿರಲಿ, ಇಸ್ಕಾಮರ್ ಇರಲಿ, ಅವ್ರಿಗೆ ನಾ ಇದು ಗಮನಕ್ಕೆ ತರಿಸ್ಬೇಕು. ಈ ಥರ ನಾವು ವಿಡಿಯೋ ಅದಾವೆ ನಮ್ಮ ಕಡೆ, CCTV ಒಳಗೆ ಬಂದಿದ್ದೆಲ್ಲ ವಿಡಿಯೋ ಅದಾವೆ.
ಸೂಕ್ತ ಕ್ರಮ ಆಗ್ಬೇಕು. ಹಾಂ,
ಅದೆಲ್ಲ ವಿಡಿಯೋ ನಾ ಎಲ್ಲ ಶೇರ್ ಮಾಡ್ತೀನಿ ನಿಮಗೆ. ಅದು ಭಾಳ ಡೇಂಜರ್. ಅದು ಏನಾತಂದ್ರೆ ನಾವು ನಮಗೆ ಪ್ರಾಬ್ಲಮ್.
ಸಣ್ಣ ಸಣ್ಣ ಮಕ್ಕಳಿದಾರೆ ಅದರಲ್ಲಿ, ಹೆಣ್ಮಕ್ಳು.
ಸಣ್ಣ ಸಣ್ಣ ಮಕ್ಕಳದ ಒಂದು ಭಾಳ ಅಂದ್ರೆ 3 ತಿಂಗಳ ಮಗು ಐತಿ ಅವರು ಕೈಯಾಗೆ. ಆ ಸಣ್ಣ ಸಣ್ಣ ಮಕ್ಕಳು ಅವ್ರಿಗೆ ಏನು ಭಯ ಇಲ್ಲ ಕರೆಂಟಿದು.
ಹ್ಞೂ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.